ನಮಸ್ಕಾರ, ನಾನು ನಿಮ್ಮ ರಾಜೇಂದ್ರ. ಶಿವರಾತ್ರಿ ಬರ್ತಾ ಉಂಟು. ಸೊ ಶಿವರಾತ್ರಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಿದೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಅಷ್ಟು ಭಾಳ ಹೇಳೋದಿಲ್ಲ. ಆದರೆ ಶಿವರಾತ್ರಿಯಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ತಿಳ್ಕೊಂಡು ಕೆಲವೊಂದು ವಿಚಾರಗಳನ್ನು ಮಾಡೋದ್ರಿಂದ ಯಾವ ರೀತಿ ಪರಿಹಾರಗಳನ್ನು ಪಡ್ಕೋಬೋದು ಅನ್ನೋದೊಂದು ಸ್ವಲ್ಪ ವಿಚಾರಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಶಿವರಾತ್ರಿಯಲ್ಲಿ ಶಿವರಾತ್ರಿ ಅಂದಿದ್ದು ನಾವು ಬೆಳಗ್ಗೆಯಿಂದನೇ ನಮ್ಮ ತಲೆಯಲ್ಲಿ ಬರುವಂಥದ್ದು ಶಿವದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ನೀರನ್ನು ಅರ್ಪಿಸಿ ಅಭಿಷೇಕವನ್ನು ಮಾಡಿ ಬರಬೇಕು ಅಂತೇಳಿ. ಸೊ ಇಲ್ಲಿ ನಾವು ಕೇರ್ ತಗೊಳ್ಳುವಂಥದ್ದು ಏನಂದರೆ, ಅಭಿಷೇಕ ಮಾಡುವಾಗ ಸರಿಯಾದ ರೀತಿಯಲ್ಲಿ ಮಾಡಬೇಕು. ಇನ್ನೊಬ್ಬರು ಅಭಿಷೇಕವನ್ನು ಮುಗಿಸೋದ್ರೊಳಗಡೆ ನಾವು ಅಭಿಷೇಕ ಮಾಡಿರ್ತೇವೆ. ಆ ಅರ್ಜೆಂಟಲ್ಲಿ ಕೆಲವೊಂದು ಸ್ವಲ್ಪ ಹನಿ ಲಿಂಗದ ಮೇಲೆ ಬಿದ್ದಿರುತ್ತೆ, ಕೆಲವೊಂದು ಬೇರೆಯವ್ರ ಕಾಲೆಲ್ಲ ಹರಿದು ಹೋಗಿರುತ್ತೆ. ಸೊ ಇದರಿಂದ ಯಾವುದೇ ರೀತಿ ಉಪಯೋಗ ಇಲ್ಲ. ಇನ್ನೊಂದು, ಪರಿಕ್ರಮಣೆಯನ್ನು ಮಾಡುವಾಗ ಶಿವದ ಒಂದು ಜಲಾಧಾರಿ ಅಂತ ಏನು ಹೇಳ್ತೇವೋ ಅದನ್ನು ದಾಟಬಾರ್ದು. ಅದರವರೆಗೆ ಬಂದು ಅದಕ್ಕಿಂತ ಮತ್ತೆ ವಾಪಸ್ ಬರಬೇಕು. ಸೊ ಆ ಥರ ಮಾಡಿದಾಗ ಅದೊಂದು ಪೂರ್ತಿ ಪರಿಕ್ರಮಣೆ ಅಂತ ಹೇಳ್ತಾ ಇದ್ದಾರೆ. ಆದರೆ ರಶ್ ಇತ್ತು ಅಂಥೇಳಿ ಅದಕ್ಕೋಸ್ಕರ ನಾವೇನು ಮಾಡ್ತೇವೆ, ಶಿವನನ್ನು ಪೂರ್ತಿ ಒಂದು ಸರೌಂಡಿಂಗ್ ಮಾಡಿ ಹೊರಗಡೆ ಬರ್ತಿದ್ದೀವಿ, ಆ ಜಲಾಧಾರಿಯನ್ನು ದಾಟಿ ಬರ್ತಿದ್ದೇವೆ. ಜಲಾಧಾರಿ ದಾಟೋದ್ರಿಂದ ನಾವು ನಮಗೆ ಗೊತ್ತಿಲ್ಲದೆ ದೋಷವನ್ನು ಕಟ್ಕೊತಾ ಇದ್ದೇವೆ. ಸೊ ಶಿವರಾತ್ರಿ ಆಚರಣೆ ಮಾಡುವಾಗ ತಿಳಿಯದೆ ಈ ಥರದ ಒಂದು ದೋಷಗಳನ್ನು ನೀವು ಎತ್ಕೋಬೇಡಿ. ಸೊ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಶಿವರಾತ್ರಿಯನ್ನು ಆಚರಿಸಿ ಅನ್ನುವಂಥದ್ದು. ಶಿವರಾತ್ರಿಯಲ್ಲಿ ಹಾಲಿನ ಅಭಿಷೇಕ ಮಾಡ್ತಾರೆ, ಹೆಚ್ಚಾಗಿ ನೀರಿನ ಅಭಿಷೇಕ ಮಾಡ್ತಾರೆ, ರುದ್ರಾಭಿಷೇಕವನ್ನು ಮಾಡ್ತಾರೆ, ಗಂಗಾಜಲದ ಅಭಿಷೇಕವನ್ನು ಮಾಡ್ತಾರೆ, ಮೊಸರಿನ ಅಭಿಷೇಕ ಮಾಡ್ತಾರೆ. ಇಲ್ಲಿ ತುಪ್ಪದ ಅಭಿಷೇಕ ವಿಶೇಷವಾಗಿರುವಂಥದ್ದು. ಶಿವರಾತ್ರಿಯಲ್ಲಿ ತುಪ್ಪದ ಅಭಿಷೇಕವನ್ನು ಮಾಡೋದು ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗೆ ನಿಮಗೆ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಾದರೆ, ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆ ಉಂಟು ಅಂತಾದರೆ ನೀವು ಮೊಸರಿನ ಅಭಿಷೇಕವನ್ನು ಮಾಡಬೇಕು. ಇದು ನಿಮಗೆ ದೇವಸ್ಥಾನದಲ್ಲಿ ಆಗೋದು ಕಡಿಮೆ ಕಷ್ಟ. ಸೊ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದು. ಮನೆಯಲ್ಲಿ ಏನಾದರೂ ಇದು ಮಾಡಿದ್ರೆ ಮಾಡ್ಕೊಳ್ಳೋದು. ಮತ್ತು ಶಿವರಾತ್ರಿಯನ್ನು ಆದಷ್ಟು ರಾತ್ರಿ ಆಚರಣೆ ಮಾಡಬೇಕು. ಹಾಗೆ ಫೈನಾನ್ಷಿಯಲ್ ಪ್ರಾಬ್ಲಮ್, ಮ್ಯಾಕ್ಸಿಮಮ್ ನಮಗಿರುವಂಥ ಸಮಸ್ಯೆ ಫೈನಾನ್ಷಿಯಲ್ ಪ್ರಾಬ್ಲಮ್. ಎಲ್ಲೋ ಒಂದು ಹಣ ಕೊಟ್ಟಿದ್ದೀವಿ ಬರ್ತಾ ಇಲ್ಲ, ಅಥವಾ ದುಡಿದಿರುವಂಥ ಅಮೌಂಟ್ ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಉಪಯೋಗಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿ ಬರ್ತಾ ಇದೆ ಅಂತ ಆದಾಗ ನೀವು ಜೇನುತುಪ್ಪದ ಅಭಿಷೇಕವನ್ನು ಶಿವನಿಗೆ ಮಾಡಬೇಕು. ಬಿಲ್ವಪತ್ರೆಯ ಒಂದು ಅಭಿಷೇಕವನ್ನು ಮಾಡ್ಬೋದು, ಶಮಿಪತ್ರೆಯ ಅಭಿಷೇಕವನ್ನು ಮಾಡ್ಬೋದು, ದತ್ತೂರದ ಒಂದು ಅಭಿಷೇಕವನ್ನು ಸಹ ಮಾಡ್ಬೋದು, ಕೇದಗಿಯ ಜಲದಿಂದ ಸಹ ಅಭಿಷೇಕವನ್ನು ಮಾಡ್ಬೋದು. ಇಲ್ಲಿ ಶನಿಯ ಸಮಸ್ಯೆ ಬರ್ತಾ ಇದೆ ಅಂದರೆ ನಿಮಗೆ ಹಾಲಿನ ಜೊತೆ ಕರಿ ಎಳ್ಳನ್ನು ಸೇರಿಸಿ ಅಭಿಷೇಕವನ್ನು ಮಾಡ್ಬೋದು. ನೀರಿಗೆ ಕೆಂಪು ಚಂದನವನ್ನು ಹಾಕಿ ಅಭಿಷೇಕ ಮಾಡೋದರ ಮೂಲಕ ಮಂಗಳನ ಒಂದು ಗ್ರಹ ಶಾಂತಿಯನ್ನು ಮಾಡ್ಬೋದು. ಹಾಗೆ ಗುಲಾಬಿ ಜಲವನ್ನು ಅರ್ಪಿಸುವುದರ ಮೂಲಕ ಶುಕ್ರನ ಒಂದು ಶಾಂತಿಯನ್ನು ಮಾಡ್ಕೋಬೋದು. ಬಿಲ್ವಪತ್ರದ ಅಭಿಷೇಕವನ್ನು ಮಾಡೋದ್ರ ಮೂಲಕ ಬುಧಗ್ರಹನ ಒಂದು ಶಾಂತಿಯನ್ನು ಮಾಡ್ಬೋದು. ಹಾಲಿನಿಂದ ಚಂದ್ರನ ಒಂದು ಅಭಿಷೇಕವನ್ನು, ಇದು ಗ್ರಹಗಳ ಶಾಂತಿಯನ್ನು ಮಾಡ್ಕೋಬೋದು. ಹಾಗೆ ಕೇಸರಿ ಹಾಕಿರುವಂಥ ಕೇಸರಿ ಮಿಶ್ರಿತ ನೀರಿನಿಂದ ಅಭಿಷೇಕ ಮಾಡೋದ್ರಿಂದ ಗುರುವಿಗೆ ಸಂಬಂಧಪಟ್ಟಂತಹ ಒಂದು ಶಾಂತಿ ಕಾರ್ಯವನ್ನು ಮಾಡ್ಕೋಬೋದು. ಸೊ ಶಿವನಿಗೆ ಮಾಡುವಂಥ ಜಲಾಭಿಷೇಕದಲ್ಲೂ ಸಹ ನಾವು ಗ್ರಹಗಳಿಗೆ ಸಂಬಂಧಪಟ್ಟಂಥ ಶಾಂತಿಯನ್ನು ಮಾಡ್ಕೋಬೋದು.
ನಮಗೆ ಹೆಚ್ಚಿಗೆ ದುಡಿಬೇಕು, ನಾವು ನಮಗೆ ಹೆಚ್ಚಿಗೆ ಮನೆ ಬೇಕು, ನಮಗೆ ದುಡಿದಿರುವಂಥದ್ದು ಸಾಕಾಗ್ತಾಯಿಲ್ಲ, ಇನ್ನು ಹೆಚ್ಚಿಗೆ ಅರ್ನಿಂಗ್ ಬೇಕು ಅನ್ನುವಂಥವ್ರು, ಮತ್ತು ಈ ಲಕ್ಷ್ಮಿಯ ಕಟಾಕ್ಷ ಬೇಕು ಅನ್ನೋರು ಕಬ್ಬಿನ ಹಾಲಿನ ಅಭಿಷೇಕವನ್ನು ಶಿವನಿಗೆ ಮಾಡ್ಬೋದು. ಕಬ್ಬಿನ ಹಾಲಿನ ಅಭಿಷೇಕವನ್ನು ಶಿವನಿಗೆ ಮಾಡಿಸುವಂಥದ್ದು. ನಮಗೊಂದು ಒಳ್ಳೆಯ ಅಪಾರ್ಚುನಿಟಿ ಬೇಕು, ನಮಗೊಂದು ಒಳ್ಳೆಯ ಕೆಲಸ ಬೇಕು ಅನ್ನೋರು, ಹಾಗೆ ಪ್ರೀತಿ ಪ್ರೇಮ ಅನ್ನೋರು, ಮನೆಯಲ್ಲಿ ಪ್ರೀತಿ ಪ್ರೇಮದ ಕಡಿಮೆ ಇದೆ, ಬಾಂಧವ್ಯದ ಕಡಿಮೆ ಇದೆ, ಮನೆಯಲ್ಲಿ ಒಬ್ಬರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಈ ರೀತಿಯ ಒಂದು ಸಮಸ್ಯೆ ಉಂಟಂದವರು ಗುಲಾಬಿ ಜಲದ ಒಂದು ಅಭಿಷೇಕವನ್ನು ಶಿವನಿಗೆ ಮಾಡ್ಬೋದು. ಯಾರಿಗೆ ಬಿಸ್ನೆಸ್ಸನ್ನು ಜಾಸ್ತಿ ಮಾಡ್ಕೋಬೇಕು, ಎಕ್ಸ್ಪೆನ್ಷನ್ ಮಾಡಬೇಕು ಅಂತಿದೆಯೋ, ತಮ್ಮ ದುಡಿತವನ್ನು ಎಕ್ಸ್ಪೆನ್ಷನ್ ಮಾಡ್ಕೋಬೇಕು ಅಂತಿರ್ತದೋ ಅಂಥವರು ಕೇದಗಿ ಜಲದ ಒಂದು ಅಭಿಷೇಕವನ್ನು ಮಾಡಿಸೋದರ ಮೂಲಕ ನೀವು ಈ ನಿಮ್ಮ ಬಿಸ್ನೆಸ್ ಎಕ್ಸ್ಪೆನ್ಷನನ್ನು ಮಾಡ್ಕೋಬೋದು. ಹಾಗೆ ಈ ಶಿವರಾತ್ರಿಯ ಸಮಯದಲ್ಲಿ ಲಿಂಗಾಷ್ಟಕ, ಶಿವ ಅಷ್ಟಕ, ನಟರಾಜ ಸ್ತೋತ್ರ, ತಾಂಡವ ಸ್ತೋತ್ರ ಇವೆಲ್ಲ ಪಠನೆ ಮಾಡುವಂಥದ್ದು ಬಹಳ ಒಳ್ಳೆಯದು ಅಂತ ಹೇಳ್ತೇವೆ. ಅದರ ಜೊತೆಗೆ ಅದೇನೂ ಆಗೋದಿಲ್ಲ ಅಂದರೆ ಓಂ ನಮಃ ಶಿವಾಯ ಅನ್ನುವ ಮಂತ್ರವನ್ನು ಹನ್ನೊಂದು ಮಾಲೆ ಅಥವಾ ಇಪ್ಪತ್ತೊಂದು ಮಾಲೆಯಲ್ಲಿ ಜಪವನ್ನು ಮಾಡಬೇಕು. ಖಾಲಿ ನೂರ ಎಂಟು ಅಂತಲ್ಲ, ಹನ್ನೊಂದು ಜಪ, ಹನ್ನೊಂದು ಮಾಲೆಯಷ್ಟು ಜಪ, ಇಪ್ಪತ್ತೊಂದು ಮಾಲೆಯಷ್ಟು ಜಪವನ್ನು ಮಾಡಬೇಕು. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳ ಹತ್ರದಿಂದ ಹಾಲಿನ ಅಭಿಷೇಕವನ್ನು ಶಿವನಿಗೆ ಮಾಡಿಸ್ಬೋದು. ಬಿಲ್ವಪತ್ರೆಯನ್ನು ಇಟ್ಟು ಪೂಜೆ ಮಾಡುವಂಥದ್ದು ವಿಶೇಷವಾಗಿರುವಂಥದ್ದು. ಇಲ್ಲಿ ಪಿತೃದೋಷ ಇದೆ, ಕುಲದೇವತಾ ದೋಷ ಇದೆ, ಸರ್ಪದೋಷ ಇದೆ, ಸರ್ಪದೋಷ ಇದೆ ಅಂತ ಅನಿಸ್ತದೋ ಅವರು ಈ ಪಾದರಸದ ಶಿವಲಿಂಗವನ್ನು ಮನೆಯಲ್ಲಿಟ್ಟು ನಿತ್ಯವೂ ಹಾಲಿನ ಅಭಿಷೇಕ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಈ ರೀತಿ ಕೆಲಸಗಳು ಆಗ್ತಾ ಇರೋದಿಲ್ಲ, ಕೆಲಸಗಳು ಆಗುವಾಗ ನಿಂತು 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 ಆಗುವಂಥದ್ದು, ಭಾಳ ಟೈಮ್ ತಗೊಂಡು ಆಗುವಂಥದ್ದು, ಮಧ್ಯದಲ್ಲಿ ಸ್ಟಾಪ್ ಆಗುವಂಥದ್ದಾಗಲಿ, ನಿಧಾನಗತಿಯಲ್ಲಿ ಹೋಗುವಂಥದ್ದು, ಯಾರಾದರೂ ಅಡೆತಡೆ ಮಾಡುವಂಥದ್ದಾಗಲಿ, ಈ ಥರದೆಲ್ಲವೂ ಬಂದಾಗ ಇದು ಶನಿಯಿಂದ ಬರುವಂಥ ಸಮಸ್ಯೆ. ಅದಕ್ಕೋಸ್ಕರ ನೀವು ಶಮಿ ಪತ್ರೆಯನ್ನು ದೇವರಿಗೆ ಅರ್ಪಿಸಿ ಜಲವ ಅಭಿಷೇಕವನ್ನು ಮಾಡೋದ್ರಿಂದ ಇದರಿಂದ ನೀವು ಹೊರಗೆ ಬರ್ಬೋದು, ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಹಾಗೆ ಯಾರಿಗೆ ತಮಗೆ ಇಚ್ಛೆ ಇರುವಂತಹ ವಧುವರು ಸಿಗ್ತಾ ಇಲ್ಲ, ಪ್ರೀತಿ ಪ್ರೇಮ ಒಂದು ಲವ್ ಮ್ಯಾರೇಜ್ ಆಗ್ತಾ ಇಲ್ಲ, ಈ ಥರದ್ದು ಏನಾದರೂ ಸಮಸ್ಯೆ ಇದ್ದವರು ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದಕ್ಕೆ ಐದು ಲವಂಗವನ್ನು ಹಾಕಿ ಓಂ ನಮಃ ಶಿವಾಯ ಜಪವನ್ನು ಒಂದು ಹನ್ನೊಂದು ಮಾಲೆ ಅಥವಾ ಇಪ್ಪತ್ತೊಂದು ಮಾಲೆ ಜಪ ಮಾಡೋದ್ರಿಂದ ಸಹ ಅವರ ಜಾತಕದಲ್ಲಿ ಏನಾದರೂ ಒಂದು ದೋಷಗಳಿದ್ದರೆ ಅದು ನಿವಾರಣೆಯಾಗಿ ಮದುವೆಯಾಗುವುದಕ್ಕೆ ಒಂದು ಪೂರಕ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಹಾಗೆ ಅವರಿಗೆ ಬೇಕಾಗಿರುವಂಥ ವಧುವರ ಸಿಗಲಿಕ್ಕೋಸ್ಕರನೂ ಒಂದು ಪೂರಕ ವಾತಾವರಣವನ್ನು ಮಾಡ್ತವೆ. ಶಿವರಾತ್ರಿಯಲ್ಲಿ ಖಾಲಿ ಶಿವನ ಆರಾಧನೆಯನ್ನು ಮಾಡಬಾರ್ದು. ಶಿವ ಇಲ್ಲಿ ಮದುವೆ ಆಗ್ತಾ ಇದ್ದಾನೆ ಅಥವಾ ಮದುವೆ ಆಗಿರೋ ದಿವಸ ಅಂತ ಸಹ ಹೇಳೋದ್ರಿಂದ ಇಲ್ಲಿ ತಾಯಿಯ ಒಂದು ಪಠನೆ ಸಹ ಮಾಡಬೇಕು. ಶಿವರಾತ್ರಿಯ ಶಿವನ ಪೂಜೆಯ ಜೊತೆಗೆ ದುರ್ಗಾ ಚಾಲೀಸವನ್ನು ಕಂಪಲ್ಸರಿ ಪಠನೆ ಮಾಡಬೇಕು. ದುರ್ಗಾದೇವಿಗೆ ಸಂಬಂಧಪಟ್ಟಂತೆ ಅಥವಾ ಪಾರ್ವತಿಗೆ ಸಂಬಂಧಪಟ್ಟಂತೆ ಒಂದು ದೀಪವನ್ನು ಹಚ್ಚಲೇಬೇಕು. ಅದನ್ನು ಮಾಡೋದ್ರಿಂದ ಮಾತ್ರ ನಮಗೆ ಪೂರ್ತಿ ಫಲ ಸಿಗ್ತದೆ. ಹಾಗೆ ಶಿವನಿಗೆ ಅಭಿಷೇಕ ಮಾಡುವಾಗ ನೋಡಿ, ಶಿವ ವಿಷ್ಣುವನ್ನು ಆರಾಧ್ಯ ದೈವ ಅಂತಾರೆ, ವಿಷ್ಣು ಶಿವನನ್ನು ಆರಾಧ್ಯ ದೈವ ಅಂತಾರೆ. ಸೊ ಇಬ್ಬರೂ ಬೇರೆ ಅಲ್ಲ, ಇಬ್ಬರು ಸೇರಿ ಒಂದು ಅಂತ ಹೇಳಿ. ಅದಕ್ಕೋಸ್ಕರ ಶಿವನಿಗೆ ಅಭಿಷೇಕ ಮಾಡುವಾಗ ವಿಷ್ಣುವಿನ ಒಂದು ಹೆಸರನ್ನು ತಗೊಂಡೇ ಅಭಿಷೇಕವನ್ನು ಮಾಡಬೇಕು. ಅದರಲ್ಲಿ ಯಾವ ಹೆಸರನ್ನು ತಗೋಬೋದು ವಿಷ್ಣುವಿಗೆ ಸಂಬಂಧಪಟ್ಟಂತೆ ಅಂದರೆ, ಒಂದು ವಿಷ್ಣು, ಇನ್ನೊಂದು ಮಧುಸೂದನ, ಇನ್ನೊಂದು ವಾಮನ, ಮತ್ತೊಂದು ಗೋವಿಂದ, ಇನ್ನೊಂದು ಅಚ್ಯುತ. ಇದು ಐದು ಹೆಸರನ್ನು ಹೇಳಿಕೊಂಡು ಮತ್ತು ಶಿವನ ಉಳಿದ ಯಾವುದು ನೀವು ಹೆಸರನ್ನು ಹೇಳ್ಕೊಂಡು ನೀವು ಅಭಿಷೇಕವನ್ನು ಮಾಡಬೇಕು. ಸೊ ಪತ್ರೆ ಹಾಕುವಾಗ ಸಹ ನೀವು ಅದನ್ನು ನೆನೆಸ್ಕೊಂಡು ಹಾಕ್ಬೋದು. ಸೊ ವಿಷ್ಣುವಿನ ಆರಾಧನೆ ಸಹ ಮಾಡಬೇಕು. ಆವಾಗಲೇ ನಿಮಗೆ ಶಿವನ ಪೂಜೆ ಆರಾಧನೆ ಪೂರ್ತಿ ಫಲ ಸಿಗುವಂಥದ್ದು. ಜೀವನದಲ್ಲಿ ಬಹಳಷ್ಟು ಕಷ್ಟ, ಒಬ್ಬರಿಗೆ ಹೆಲ್ತ್ ಇಶ್ಯೂ ಆಯಿತು, ಅದು ಕಡಿಮೆ ಆಗ್ತಾ ಬಂತು ಅನ್ನೋದ್ರೊಳಗೆ ಇನ್ನೊಬ್ಬರಿಗೆ ಇನ್ನೊಂದೇನೋ ಸಮಸ್ಯೆ ಆಗ್ತದೆ, ಅದು ಕಡಿಮೆ ಆಗ್ತಾ ಅನ್ನೋದ್ರೊಳಗೆ ಆಫೀಸಂದೇನೋ ಕಿರಿಕಿರಿ ಸ್ಟಾರ್ಟ್ ಆಗ್ತದೆ. ಎಲ್ಲ ರೀತಿಯ ಸಮಸ್ಯೆ ಸಮಸ್ಯೆ ಸಮಸ್ಯೆ, ಒಟ್ಟಿನಲ್ಲಿ ಜೀವನದಲ್ಲಿ ಎಲ್ಲ ಸಮಸ್ಯೆ ತಾಂಡವ ಆಡ್ತಾ ಇದೆ ಅನ್ನೋ ವರ್ಡ್ ಬರ್ತದೆ, ತಾಂಡವ ಆಡ್ತಾ ಇದೆ ಅಂತೇಳಿ. ಸೊ ಇಂಥದಕ್ಕೋಸ್ಕರ ತಾಂಡವ ಸ್ತೋತ್ರವನ್ನು ಪ್ರದೋಷ ಸಮಯದಲ್ಲಿ ಪಠನೆ ಮಾಡೋದ್ರಿಂದ ಈ ರೀತಿ ಎಲ್ಲ ಕಿರಿಕಿರಿಯಿಂದ ನೀವು ನಿವಾರಣೆಯನ್ನು ಹೊಂದಬಹುದು. ಸೊ ಇದಿಷ್ಟು ವಿಚಾರ. ಇಲ್ಲಿ ಶಿವರಾತ್ರಿಯ ಪೂಜೆಯನ್ನು ರಾತ್ರಿ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಬೆಳಗ್ಗೆ ಒಂದು ನಾಲ್ಕು ಗಂಟೆವರೆಗೂ ಮಾಡಬೇಕು. ಬೆಳಗಿನ ಜಾವನ ಮಾಡಿ ಮುಗಿಸುವಂಥದ್ದಲ್ಲ, ಹನ್ನೆರಡು ಗಂಟೆ ನಂತರ ಸ್ಟಾರ್ಟ್ ಆಗಬೇಕು. ಸೊ ನಿಮಗೆ ಯಾವ ಅನುಕೂಲ ಆಗ್ತವೋ ನೋಡಿ, ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಎರಡು ಗಂಟೆನೋ ಮೂರು ಗಂಟೆನೋ ನಾಲ್ಕು ಗಂಟೆಯೋ ಅಷ್ಟರೊಳಗೆ ಮುಗಿಸಿ, ಆದಷ್ಟು ಹನ್ನೆರಡು ಗಂಟೆಗೆ ಶಿವರಾತ್ರಿ ಪೂಜೆಯನ್ನು ರಾತ್ರಿ ಕಾಲದಲ್ಲಿ ಮಾಡಿ. ಸುಮ್ಮನೆ ಶಿವರಾತ್ರಿಯಲ್ಲಿ ಜಾಗರಣೆ ಮಾಡಿ ಟಿ ವಿ ನೋಡಿದ್ವಿ ಅಂತ ಹೇಳಲ್ಲ. ಆಮೇಲೆ ಶಿವರಾತ್ರಿಯಲ್ಲಿ ಉಪವಾಸವನ್ನು ಮಾಡಬೇಕು. ನೋಡಿ, ಪ್ರಕೃತಿಯಲ್ಲಿ ಆಗುವಂಥ ಚೇಂಜಸ್ ಏನಂದರೆ, ಶಿವರಾತ್ರಿಯಲ್ಲಿ ಈಗ ನಮ್ಮ ಭೂಮಿ ಸ್ವಲ್ಪ ಟಿಲ್ಟ್ ಇರೋದ್ರಿಂದ ಶಿವರಾತ್ರಿಯಲ್ಲಿ ಬ್ರಹ್ಮಾಂಡಕ್ಕೆ ಸಮಾನವಾಗಿ ಟಿಲ್ಟಲ್ಲಿ ನಮ್ಮ ಭೂಮಿ ಬಂದು ನಿಲ್ತದೆ. ಸೊ ಆವಾಗ ಬ್ರಹ್ಮಾಂಡದಿಂದ ಬರುವಂಥ ಒಂದು ಏನು ಒಂದು ಯೂನಿವರ್ಸ್ ಇದೆ ಅಂತ ಹೇಳ್ತಾ ಇದ್ದೀವಿ ನಾವು ಸಪ್ರೇಟಾಗಿ, ಅದರಿಂದ ಬರುವಂಥ ಒಂದು ಕಿರಣ ಭೂಮಿಯನ್ನು ಹಾದಿ ಹೋಗ್ತದೆ, ಅಂದರೆ ಭೂಮಿಯನ್ನು ಕ್ರಾಸ್ ಮಾಡಿ ಪಾಸ್ ಮಾಡಿ ಹೋಗ್ತದೆ. ಅದಕ್ಕೋಸ್ಕರ ನಮ್ಮ ದೇಹದಲ್ಲೂ ಸಹ ನಮ್ಮ ಎನರ್ಜಿ ಸಹಸ್ರಾರ ಚಕ್ರದಿಂದ ಮೂಲಾಧಾರ ಚಕ್ರಕ್ಕೆ ಹರಿತಾ ಇರ್ತವೆ, ಮೂಲಾಧಾರ ಚಕ್ರದಿಂದ ಸಹಸ್ರಾರ ಚಕ್ರಕ್ಕೆ ಹರಿಯೋದಿಲ್ಲ, ಡೌನ್ವರ್ಡ್ಸಲ್ಲಿ ಹರಿತಾ ಇರ್ತವೆ. ಸೊ ಈ ಟೈಮಲ್ಲಿ ನಾವು ಊಟ ಉಪಹಾರವನ್ನು ಕಡಿಮೆ ಮಾಡಬೇಕು, ಹಣ್ಣು ಹಂಪಲುಗಳನ್ನು ತಿಂದು ಆದಷ್ಟು ಉಪವಾಸವನ್ನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳಿರುವಂಥದ್ದು. ಹಾಗೆ ನಮ್ಮಲ್ಲಿ ಈ ಅನ್ನಮಯ ಕೋಶ, ಪ್ರಾಣಮಯ ಕೋಶ ಅಂಥೇಳಿ ಒಂದು ಲೇಯರ್ಸ್ ಇದೆ. ಯಾವಾಗ ನಾವು ಆಹಾರವನ್ನು ಸೇವಿಸ್ತೇವೋ ಆವಾಗ ಅನ್ನಮಯ ಕೋಶ ಆ್ಯಕ್ಟಿವೇಟ್ ಆಗ್ತವೆ. ಯಾವಾಗ ಅದನ್ನು ಕಡಿಮೆ ಮಾಡ್ತೀವೋ ಆವಾಗ ಪ್ರಾಣಮಯ ಕೋಶ ಜಾಸ್ತಿ ಆ್ಯಕ್ಟಿವೇಟ್ ಆಗ್ತವೆ. ಸೊ ಪ್ರಾಣಮಯ ಕೋಶ ಆ್ಯಕ್ಟಿವೇಟ್ ಯಾವಾಗ ಇರ್ತವೋ ಆವಾಗ ನಾವು ಮಾಡಿರುವಂಥ ಪೂಜೆ ಅನುಷ್ಠಾನವೆಲ್ಲವೂ ನಮಗೆ ಫಲ ಫಲ ಸಿಗ್ತವೆ. ಫಲ ಸಿಗ್ತವೆ ಅಂತಂದರೆ ನಮ್ಮ ಬಾಡಿಗೆ ಬೇಕಾಗಿರುವಂಥ ಒಂದು ವೈಬ್ರೇಷನ್ ಅನ್ನೋದು ಕ್ರಿಯೇಟ್ ಮಾಡಿಕೊಡ್ತವೆ. ನಾವು ಹೆಲ್ದಿ ಇರಲಿಕ್ಕಾಗಲಿ ಆಗೋಕ್ಕಾಗಲಿ, ಅಥವಾ ನಮ್ಮ ಉಸಿರಾಟದ ಸಮಸ್ಯೆ ಇರಲಿ, ಅಥವಾ ನಮ್ಮ ಆರೋಗ್ಯದ ಸಮಸ್ಯೆ ಇರಲಿ, ಅವೆಲ್ಲ ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಮಾಡುವಂಥದ್ದು ಪ್ರಾಣಶಕ್ತಿ. ಸೊ ಆ ಪ್ರಾಣಶಕ್ತಿಯನ್ನು ಆ್ಯಕ್ಟಿವೇಟ್ ಮಾಡೋದಕ್ಕೋಸ್ಕರ ಉಪವಾಸವನ್ನು ನಮ್ಮ ಹಿರಿಯರು ಹೇಳಿರುವಂಥದ್ದು. ಅದಕ್ಕೋಸ್ಕರ ಶಿವರಾತ್ರಿಯಲ್ಲಿ ಆದಷ್ಟು ಉಪವಾಸವನ್ನು ಮಾಡಿ ಹಣ್ಣು ಹಂಪಲುಗಳನ್ನು ತಿನ್ನಿ, ಭಾಳ ಜಾಸ್ತಿ ಅನ್ನ ಸೇವನೆ ಆಗಲಿ ಅಥವಾ ಬ ಉಳಿದಿರುವಂಥದ್ದು ಬೇಡ, ಎಷ್ಟು ಬೇಕೋ ಅಷ್ಟು ನಾರ್ಮಲ್ ಆಗಿರುವಂಥದ್ದು ಸೇವನೆ ಮಾಡುವಂಥದ್ದು ಬಹಳ ಉತ್ತಮ, ಆರೋಗ್ಯದ ರೂಪ ರೂಪದಲ್ಲೂ ಸಹ ನಿಮ್ಮ ಅನುಷ್ಠಾನದ ರೂಪದಲ್ಲೂ ಸಹ. ಒಂದು ವಿಚಾರಗಳನ್ನು ನಾವು ಅರಿತು ಆ ಪೂಜೆಯನ್ನು ಮಾಡೋದ್ರಿಂದ ಅದರ ಪೂರ್ತಿ ಫಲವನ್ನು ಪಡ್ಕೋಬೋದು, ಅದರದ ಒಂದು ವೈಬ್ರೇಷನ್ ಇದೆ, ಅದನ್ನು ನಾವು ನಮ್ಮಲ್ಲಿ ಕಂಡ್ಕೋಬೋದು ಅಂತ ಹೇಳ್ತೇನೆ. ಇನ್ನೊಂದು ಲಾಸ್ಟ್ ಟ್ರಿಕ್ ಏನಂದರೆ, shiva ನಮ್ಮ ಈ ಆಜ್ಞಾಚಕ್ರದಲ್ಲಿ ಬರ್ತಾನೆ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಈ ಕುತ್ತಿಗೆ ಭಾಗ, ಕುತ್ತಿಗೆ ಭಾಗದಲ್ಲಿ ನೋಡೋಕೆ ಹೋದರೆ ಅದನ್ನು ಲಿಂಗಾಕಾರದಲ್ಲಿದೆ. ಸೊ ಇದು ಮತ್ತು ಇದು ಏನಿದೆ ಇದು ಶಿವನಿಗೆ ರಿಫ್ಲೆಕ್ಟ್ ಆಗುವಂಥದ್ದು. ನೀವು ಯಾವಾಗ shiva ಪೂಜೆಯನ್ನು ಮಾಡ್ತೀರೋ ಆವಾಗ ಇಲ್ಲಿ ಭಸ್ಮಧಾರಣೆಯನ್ನು ಮಾಡುವಂಥದ್ದಾಗಲಿ, ಹಾಗೆ ಇಲ್ಲಿ ಭಸ್ಮಧಾರಣೆಯನ್ನು ಮಾಡುವಂಥದ್ದಾಗಲಿ ಕಂಪಲ್ಸರಿ ಮಾಡಬೇಕು. ಸೊ ಅದರಿಂದ ಆ ಶಿವಶಕ್ತಿ ಆ್ಯಕ್ಟಿವೇಟ್ ಆಗ್ತವೆ. ಹಾಗೆ ನಿಮ್ಮ ಹೆಬ್ಬೆರಳಿನಿಂದ ಈ ಆಜ್ಞಾಚಕ್ರವನ್ನು ಉಜ್ಕೊಳ್ಳೋದ್ರಿಂದ ಸಹ ನಿಮ್ಮ ಆಜ್ಞಾಚಕ್ರ ಆ್ಯಕ್ಟಿವೇಟ್ ಆಗಿ ನಿಮ್ಮ ಬಾಡಿಗೆ ಬೇಕಾಗಿರುವಂಥ ಪೂರಕವನ್ನು ಕೊಡ್ತವೆ. ಹಾಗೆ shiva ಏನು ಪೂಜೆ ಮಾಡ್ತೀರೋ, ಶಿವರಾತ್ರಿಯ ಪೂಜೆಯನ್ನು ಮಾಡ್ತೀರೋ, ಅದರ ಪೂರ್ತಿ ಫಲ ನಿಮಗೆ ನಿಮ್ಮ ಬಾಡಿಯಲ್ಲಿ ಇಳಿಸ್ಕೊಳ್ಳುವಂಗೆ, ಅದರ ಅದರದ್ದು ಒಂದು ಶಕ್ತಿ ನಿಮ್ಮ ಬಾಡಿಯಲ್ಲಿ ತಗೊಳ್ಕೊಳ್ಳುವಂಥ ಒಂದು ಶಕ್ತಿ ನಿಮಗೆ ಈ ಆಜ್ಞಾಚಕ್ರದಿಂದ ಬರ್ತದೆ. ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಆ್ಯಕ್ಚುಲಿ ನಾವು ತಲೆಯನ್ನು ಮುಚ್ಕೋಬೇಕು. ಯಾಕಂದರೆ ಯಾವುದೇ ಶಕ್ತಿ ನಮ್ಮದು ಅಪ್ವರ್ಡ್ ಹೋಗ್ತಾ ಇರುವಂಥದ್ದು ತಲೆಯನ್ನು ದಾಟಿ ಹೊರಗೆ ಹೋಗಬಾರ್ದು, ಅದು ನಮ್ಮಲ್ಲೇ ಸೀಮಿತವಾಗಬೇಕು ಅಂತೇಳಿ. ಈ ಪಂಜಾಬ್ ಸಿಖ್ಗಳಲ್ಲಾದರೂ ನೋಡಿ ತಲೆಯನ್ನು ಕಟ್ಕೊಂಡು ಮಾಡಿರ್ತಾರೆ, ಆದರೆ ಕೆಲವೊಂದು ಕಡೆ ಈ ಒಂದಿದಿಲ್ಲ. ಆದರೆ ಪುರಾಣದಲ್ಲಿ ನಮ್ಮ ಹಿರಿಯರು ಏನು ಮಾಡ್ತಿದ್ರು ಅಂದರೆ ಜಟೆ ಜಟೆಯನ್ನು ಬಿಡ್ತಾಯಿದ್ರು, ಶಿಖೆಯನ್ನು ಬಿಡ್ತಾಯಿದ್ರು. ಸೊ ನೀವು ಈಗ ಏನಾದರೂ ತಲೆಗೆ ಕಟ್ಕೊಂಡು ಪೂಜೆ ಮಾಡ್ತೀರಿ ಅಂದರೆ ಮಾಡಿ, ಒಂದು ವೇಳೆ ಆ ಆಪ್ಷನ್ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ವಿಭೂತಿಯನ್ನು ನಿಮ್ಮ ಈ ಏನು ಜಟದಲ್ಲಿ ಶಿಖೆ ಅಂತ ಏನು ಹೇಳ್ತೀವೋ, ಇಲ್ಲಿ ಗ್ಯಾಪ್ ಬರ್ತೇವೆ ಅಲ್ಲಿ ಹಿಂದ್ಗಡೆ, ಅಲ್ಲಿ ಸ್ವಲ್ಪ ವಿಭೂತಿಯನ್ನು ಹಾಕಿ ಸ್ಮರಣೆ ಮಾಡೋದ್ರ ಮೂಲಕ ನೀವು ನಿಮ್ಮ ಪೂಜೆಯನ್ನು ಮಾಡ್ಕೋಬೋದು. ಸೊ ಈ ಥರ ಹತ್ತು ಹಲವು ವಿಚಾರಗಳುಂಟು. ಇದನ್ನು ತಿಳ್ಕೊಂಡು ಮಾಡೋದು ಒಳ್ಳೆಯದು, ಉತ್ತಮ ಅಂತೇಳಿ ಎಷ್ಟೋ ವಿಚಾರಗಳು ಗೊತ್ತಿಲ್ಲದೆ ಇರುವಂಥದ್ದನ್ನು ತರ್ತಾ ಇದ್ದೇನೆ. ಸೊ ಇದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ನಮಗೆ ಸಪೋರ್ಟ್ ಅಷ್ಟೇ. ಸಪೋರ್ಟ್ ಯಾವ ರೀತಿ ಮಾಡ್ಬೋದು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಉಳಿದವ್ರಿಗೂ ಶೇರ್ ಮಾಡಿ, ಅವ್ರ ಹತ್ರ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಸೊ ನಮಗೆ ಹೆಚ್ಚೆಚ್ಚು ವೀಡಿಯೋಗಳನ್ನು, ಹೆಚ್ಚೆಚ್ಚು ಇನ್ಫಾರ್ಮೇಷನ್ಗಳನ್ನು ತರೋದಕ್ಕೆ ಒಂದು ಹೆಲ್ಪ್ ಆಗ್ತದೆ. ಸೊ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾನೆ. ಶಿವರಾತ್ರಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ನಮಸ್ಕಾರ.